ನಮಸ್ತೆ. ನಿನ್ನೆ ಅರ್ಧ ಇಲ್ಲಿ ಕೆಳಗಡೆ ಇರೋ ಗಿಡಗಳು ಮಾತ್ರ ಆ ಕಡೆ ಇಡೋದು ತೋರಿಸಿದ್ದೆ. ತಿರ್ಗಾ ಬೆಳಗ್ಗೆ ಬರೋಷ್ಟೊತ್ತಿಗೆ ನಾನು ಮಧ್ಯ ಸುಮಾರು ಇಡೋವರೆಗೂ ಇದ್ದೆ, ಮೇಲ್ಗಡೆ ಕೂಡ ಒಂದು ಕಾಲು ಭಾಗ ತರೋವರೆಗೂ ಇದ್ದೆ. ಅದಾದಮೇಲೆ ಬಂದೆ. ಅದಾದಮೇಲೆ ಇನ್ನು ಅವ್ರಿಗೆ ಹೇಳಿ ಬಂದಿದ್ದೆ ಅಲ್ವಾ, ಅವರು ಯಾವ ಥರ ಜೋಡಿಸಿದಾರೆ ನೋಡಿ. ಬೆಳಗ್ಗೆ ಬಂದು ನೋಡಿದ್ರೆ ಎಲ್ಲ ಒಂದು ಲೈನಲ್ಲಿ 4 ಸಾಲು ಇಟ್ಟಿದ್ದಾರೆ, ಒಂದೊಂದು ಕಡೆ ಜಾಸ್ತಿ ಜಾಗ ಬಿಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಹೆಂಗೆ ಬೇಕೋ ಹಂಗೆ ಇಟ್ಟಿದ್ದಾರೆ ನೋಡಿ. ಹಣ್ಣಿನ ಗಿಡ ಆ ಸೈಡ್ ಇಡಿ ಅಂದೆ, ಇಲ್ಲಿಟ್ಟಿದ್ದಾರೆ. ಅದಕ್ಕೆ ನಾವು ಇವಾಗ ಅವನ್ನೆಲ್ಲ ಆದಮೇಲೆ ಜೋಡಿಸ್ಕೋಬೇಕು, ಅದಕ್ಕೆ ಹೇಳಿದ್ದು ನಾನು. ಅದೆಲ್ಲ ಆದಮೇಲೆ ಒಂದು ಕಡೆಯಿಂದ ನಿಧಾನವಾಗಿ ಇದು ನೋಡು. ಮೊನ್ನೆ ತಾನೇ ಬೆಳಗ್ಗೆ ನಾನು ಇನ್ನೂ ವಾಟರ್ ಪ್ರೂಫ್ ಮಾಡೋದು ಲೇಟು ಅಂತೇಳ್ಬಿಟ್ಟು ರಿಪಾಟ್ ಮಾಡಿದ್ದೆ ಪಲಾವ್ ಎಲೆದು. ಅದು ತರುವಾಗ ಸ್ವಲ್ಪ ಶೇಕ್ ಮಾಡ್ದಂಗೆ ಇದ್ದಾರೆ, ನಾ ಅವಾಗ ತಾನೇ ರಿಪಾಟ್ ಮಾಡಿದ್ದಲ್ವ, ಸ್ವಲ್ಪ ಬಾಯಿ ಬಿಟ್ಟಂಗೆ ಆಯಿತು ನೋಡಿ. ಈ ಥರ ರಿಪಾಟ್ ಮಾಡಿದಾಗ ಅವು ಗಿಡಗಳು ಕದಲ್ಸ್ಬಿಟ್ರೆ ಈ ಥರ ಆಗುತ್ತೆ. ನಾನೇನೆಂದರೆ ಬೇರು ಡಿಸ್ಟರ್ಬ್ ಮಾಡಿರಲಿಲ್ಲ, ಅದಕ್ಕೆ ಸರಿ ಹೋಯಿತು. ಪೂರ್ತಿ ಬೇರು ತೆಗೆದುಬಿಟ್ಟಿದ್ರೆ ಆ ಗಿಡ ಮೇಲಕ್ಕೆ ಬಂದಿರೋದು, ಈ ಥರ ಆಗೋಗುತ್ತೆ ಯಾವಾಗಾರು. ಅದಕ್ಕೇ ನಾನು ಅಷ್ಟು ದಿನ ಗಿಡಗಳು ರಿಪಾಟ್ ಮಾಡಿದೆ, 4 ತಿಂಗಳ ಮೇಲೆ ಮಾಡಿದ್ದು ನೋಡಿ. ಬೆಳಗ್ಗೆ ಬಂದಾಗ ನೋಡಿ ಎಲ್ಲಿ ಬೇಕೋ ಯಾವ ಗಿಡ ಬೇಕೋ ಆ ಥರ ಇಟ್ಟಿದ್ದಾರೆ. ಸೇವಂತಿಗೆ ಆಮೇಲೆ ಗುಲಾಬಿ ಗಿಡ ಬಿಟ್ಟರೆ ಒಂದು ಸಾಲು ಬೇರೆ ಯಾವೂ ಸರಿಯಾಗಿಲ್ಲ ಸಾಲು. ಅವ್ರಿಗೆ ಗೊತ್ತಾಗಲ್ಲ, ಸುಮ್ಮನೆ ಜಾಗ ಎಲ್ಲಿತ್ತೋ ಅಲ್ಲಿತ್ತೋ ಅದು ಇಡಬೇಕು. ಆಮೇಲೆ ಅವತ್ತೇ ವಾಟರ್ ಪ್ರೂಫಿಂಗ್ ಮಾಡ್ತಾಯಿದ್ರು ಆ ಕಡೆ ಸೈಡಿನ ಮಿಕ್ಕಿತ್ತಲ್ಲ ಅರ್ಧ ಸೈಡ್, ಅಲ್ಲೂ ಮೇಲೆ ಪೂರ್ತಿ ಮಾಡಬೇಕು ಅಂತ ಮೇಲ್ಗಡೆ ಇರೋ ಗಿಡಗಳು ಒಂದು ಬಿಡ್ದಂಗೆ ತಂದು ಇಡ್ತಾಯಿದ್ರು. ಜಾಗ ಹೆಂಗೆಂಗಿತ್ತೋ ಹಂಗೆ ನೋಡ್ಕೊಂಡು ಇಟ್ಟಿದ್ದಾರೆ. ಆಮೇಲೆ ಅಲ್ಲಿ ನಾನು ಕಬ್ಬಿಣದ್ದು ಆಮೇಲೆ ಗಾರ್ಡನಿಗೆ ಸಂಬಂಧಪಟ್ಟಿದ್ದ ಸಾಮಾನೆಲ್ಲ ತಗೊಂಬಂದು ಹಾಕಿದ್ದಾರೆ. ಯಾವ ಥರ ಹಾಕಿದ್ದಾರೆ ನೋಡಿ. ಬೆಳಗ್ಗೆ ಬಂದು ನೋಡಿಬಿಟ್ಟು ಅದು ಒಂಥರ ಪಿಚ್ ಅನ್ನಿಸ್ತು, ಏನೂ ಮಾಡೋಕ್ಕಾಗಿಲ್ಲ. ಇದೆಲ್ಲ ಆದಮೇಲೆ ಮತ್ತೆ ನಾನು ನಿಧಾನವಾಗಿ ಜೋಡಿಸ್ಕೊಂಡಾಗ ಅವಾಗ ಫೈನಲ್ ಆಗುತ್ತೆ. ಆಮೇಲೆ ಸ್ವಲ್ಪ ಮೇಲಿಟ್ಟಿದ್ದಾರೆ, ನೆಲದ ಮೇಲೆ ಇಡ್ದಂಗೆ ಆದಷ್ಟು ಸ್ವಲ್ಪ ಅರ್ಧದ ಭಾಗ ಮೇಲಿಟ್ಟಿದ್ದಾರೆ, ಇನ್ನು ಅರ್ಧ ಭಾಗ ಅವ್ರಿಗೆ ಐಡಿಯಾ ಆಗಿಲ್ಲ. ಆಮೇಲೆ ಅದೇ ಥರ ಜೋಡಿಸ್ಕೊಂಡು ಕೂತ್ಕೊಳ್ಳೋಕೆ ಅವ್ರಿಗೆ ಕೆಲಸ ಇರುತ್ತಲ್ವ, ಅದರಿಂದ ಸ್ವಲ್ಪ ನೆಲದ ಮೇಲೆ ಇಟ್ಟಿದ್ದಾರೆ, ಸ್ವಲ್ಪ ಸಿಕ್ಕಾಗ ಮೇಲಿಟ್ಟಿದ್ದಾರೆ, ಆ ಥರ ಇಟ್ಟಿದ್ದಾರೆ. ನಾವು ಇವಾಗ ಜೋಡಿಸ್ಕೋಬೇಕಾದ್ರೆ ನಾನು ಎಕ್ಸ್ಟ್ರಾ ಎಲ್ಲ ತಗೊಂಡೋಗಿ ಮೇಲೇ ಹಾಕಿದ್ದೀನಿ. ಮತ್ತೆ ಇವಾಗ ಅವನ್ನ ತಗೊಂಡೋಗಿ ಮತ್ತೆ ಜೋಡಿಸೋವಾಗ ಅವ್ನ ಕಬ್ಬಿಣದ್ದು ಆಮೇಲೆ ನಾನು ಏನೇನು ಪೈಪ್ ಇಟ್ಕೊಂಡಿದ್ದೀನಲ್ಲ ಸ್ಟ್ಯಾಂಡ್ ಮಾಡಬೇಕು ಅಂತ ಅವೆಲ್ಲ ಇಟ್ಕೊಂಡು ಇಟ್ಕೊಂಡು ನಿಧಾನವಾಗಿ ಜೋಡಿಸ್ಬೇಕು, ಲೇಟ್ ಆಗುತ್ತೆ. ಈ ದ್ರಾಕ್ಷಿ ಗಿಡ ಅವೆಲ್ಲ ಸ್ವಲ್ಪ ಹಿಂದೆಯೇ ಇಟ್ಟು ಇದು ಮಾಡಿದ್ದಾರೆ, ಅವೇನು ತೆಗ್ದಿಲ್ಲ ಅಲ್ಲಿ. ತೊಂಡೆ ಗಿಡ, ದ್ರಾಕ್ಷಿ ಗಿಡ, ಆಮೇಲೆ ಮಲ್ಲಿಗೆ ಗಿಡ ಬಳ್ಳಿ ಹಬ್ಸಿದ್ವಲ್ಲ ಅವನ್ನ ಸ್ವಲ್ಪ ಹಿಂದೆ ಮಾಡಿದ್ದಾರೆ. ಸ್ವಲ್ಪ ಲೂಸಾಗೆ ಕಟ್ಟಿದ್ದೆವು, ಸ್ವಲ್ಪ ಹಿಂದೆ ಮಾಡಿ ಇಟ್ಟಿದ್ದಾರೆ ಅಷ್ಟೇ, ಅವು ತೆಗ್ದಿಲ್ಲ, ಅದೇ ಜಾಗದಾಗಿದ್ದಾವೆ. ಆದರೆ ನೆಲದ ಮೇಲೆ ಇಟ್ಟಿದ್ದಾರೆ. ಅವಕ್ಕೊಂಚೂರು ನಾನು ಏನಾನ ಹೈಟ್ ಮಾಡಿ ಇಡಬೇಕು, ದೊಡ್ಡ ದೊಡ್ಡ ಪಾಟ್ ಅಲ್ವಾ, ಬೇಡ ನೆಲದ ಮೇಲೆ ಇಡೋದು ಅಂದ್ಕೊಂಡಿದ್ದೀನಿ. ನೋಡಿ ಸೇವಂತಿಗೆ ಮಾತ್ರ ಅಮ್ಮನಿಗೆ ಹೇಳಿದ್ದೆ, ಸೇವಂತಿಗೆ ಗಿಡ ಎಲ್ಲ ನೋಡಿಬಿಟ್ಟು ನಿಮಗೆ ಗೊತ್ತಾಗುತ್ತಲ್ವ, ಅವೆಲ್ಲ ಇಲ್ಲಿ ತಂದಿಡಿ ಅಂತ ತಂದಿಟ್ಟಿದ್ದಾರೆ. ಹುಳ ಇದೆ ಸ್ವಲ್ಪ, ಇದಕ್ಕೆ ಔಷಧಿ ಹೊಡಿಬೇಕು, ಒಂದು 2-3 ಸರಿ ಹೊಡಿಬೇಕು. ಕಪ್ಪು ಹುಳ ಹೇಳಿದ್ನಲ್ಲ, ಯಾವತ್ತೂ ಬಂದಿರಲಿಲ್ಲ, ಈ ಸರಿ ಬಂದಿದೆ. ಆಮೇಲೆ ಮಳೆನೂ ಶುರುವಾಯಿತು. ನೋಡೋಕೆ ಕುಂತ್ರೆ ಅವರೆಕಾಯಿ ಕಾಲದಲ್ಲೇ ಬರುತ್ತದು. ಈ ಸರಿಯೇ ಈ ಥರ ಬೇಗನೆ ಸ್ಪ್ರೆಡ್ ಆಗಿದೆ. ಆಮೇಲೆ ಇಲ್ಲಿ ನಾವು ಗೊಬ್ಬರ ಮಾಡೋಕೆ ಇಟ್ಟಿದ್ವಲ್ಲ ಟಬ್ಗಳು, ಅವೆಲ್ಲ ತಂದಿಟ್ಟಿದ್ರು. ಅದನ್ನು ಹೇಳಿದ್ದೆ, ಆ ಟಬ್ಬೆಲ್ಲ ತೆಗೆದು ಆ ಸೈಡ್ ಇಡಬೇಕು ಅಂತ ಹೇಳೇ ಬಂದಿದ್ದೆ, ಅವನ್ನ ಇಟ್ಟಿದ್ದಾರೆ. ಇನ್ನು ಮಿಕ್ಕಿದ ಸಾಮಾನು ಎಕ್ಸ್ಟ್ರಾ ಮೇಲಿದ್ವಲ್ಲ ಟ್ಯಾಂಕ್ ಹತ್ರ, ಅವೆಲ್ಲ ಹೆಂಗೆ ಬೇಕೋ ಹಂಗೆ ತಂದಿದ್ದಾರೆ. ಇದು ಫ್ಯಾಷನ್ ಫ್ರೂಟ್ ಗಿಡ ಚಿಕ್ಕದ್ರಲ್ಲಿ ಇಟ್ಟಿದ್ದೀನಿ, ಆದರೆ ಅದು ಆಗಲೇ ಬಳ್ಳಿ ರೂಪ ಬಂದ ಮೇಲೆ ಆ ಗಿಡಕ್ಕೆ ಹಬ್ತಾಯಿದೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಅವಕ್ಕೆಲ್ಲ ಪರ್ಮನೆಂಟ್ ಜಾಗ ತೋರಿಸೋವರೆಗೂ ಅವು ಹಂಗೆ ಬೆಳೀಲಿ ಅಂತ ಅದೇ ಥರ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ಇದು ಸುಗಂಧರಾಜ ಹೂವಿಂದು ಎಲ್ಲ ನಾನು ಒಂದು ಥರ ಗಿಡ ಒಂದು ಕಡೆ ಇಟ್ಟಿದ್ದೆ. ಇವು ಮತ್ತೆ ಸ್ವಲ್ಪ ಎಲ್ಲ ಚೇಂಜ್ ಆಗಿದ್ದಾವೆ, ನೆಕ್ಸ್ಟು ಮಾಡ್ಕೋಬೇಕು. ಯಾಕೆಂದರೆ ನಮಗೆ ಗೊತ್ತಿದ್ದಂಗೆ ಅವ್ರಿಗೆ ಗೊತ್ತಿರಲ್ಲ. ಆಮೇಲೆ ಅವ್ರಿಗೆ ಕೆಲಸ ಬೇಗ ಬೇಗ ಆಗಬೇಕು. 9-10 ಗಂಟೆಗೆ ಬರ್ತಾರೆ ನೋಡಿ. ಇದು ಆಗಲೇ ಹಳಿಯ ಇದು ಬಟರ್ಫ್ಲೈ ಎಷ್ಟು ಹತ್ರ ಬಂದು ವಿಡಿಯೋ ಮಾಡ್ತಾಯಿದ್ರೂ ಚೆನ್ನಾಗಿತ್ತು. ಆಮೇಲೆ ಪೂರ್ತಿ ಹತ್ರ ಹೋದಾಗ ಆರೋಯ್ತು. ಸ್ವಲ್ಪ ಎಲೆ ಪಲೆ ಇದು ಮಳೆ ಬಂದಿತ್ತು ಹಿಂದಿನ ದಿನ ರಾತ್ರಿ, ತುಂಬ ಚೆನ್ನಾಗಿ ಜಾಸ್ತಿನೇ ಮಳೆ ಬಂದಿತ್ತು. ವಾಟರ್ ಪ್ರೂಫ್ ಹಾಕಿ ಒಣಗಿತ್ತು. ಅದಾದಮೇಲೆ ಮಳೆ ಬಂದಿದೆ. ಮಳೆ ಬಂದು ಇರೋದಕ್ಕೆ ಸ್ವಲ್ಪ ಎಲೆಗಳೆಲ್ಲ ಉದುರಿದ್ವು. ಆಮೇಲೆ ಇದೆಲ್ಲ ಸ್ವಲ್ಪ ಹಿಂದೆ ಎಳೆದು ಬಿಟ್ಟಿದ್ರಲ್ಲ, ನೇತಾಡ್ತಿತ್ತು, ಅದನ್ನೆಲ್ಲ ಸರಿ ಮಾಡ್ತಾಯಿದ್ದಾರೆ ನಮ್ಮ ಅಳಿಯ. ಆಮೇಲೆ ಕ್ಲೀನ್ ಮಾಡಿದ್ರು ಅವರೇ, ಎಲೆಗಳು ಪಲೆಗಳೆಲ್ಲ ತೆಗೆದು ಕ್ಲೀನ್ ಮಾಡಿದರು. ನಾನು ಸ್ವಲ್ಪ ಕಾಲ್ಗೆ ಅಡ್ಡವಾಗಿರೋವನ್ನೆಲ್ಲ ಸ್ಟ್ರೈಟ್ ಮಾಡಿ ಪಾಟ್ಗಳು ಚಿಕ್ಕ ಚಿಕ್ಕವೆಲ್ಲ ಎತ್ತಿಡ್ತಾಯಿದ್ದೆ. ಇಲ್ಲಿ ಬರೀ ದಾಸವಾಳ ಇಟ್ಟಿದ್ದು. ಆಮೇಲೆ ಇಲ್ಲಿ ಬೇಕಾದಷ್ಟು ಗಿಡ ಬಂದ್ಬಿಟ್ಟು ಮೇಲ್ಗಡೆ ಪೂರ್ತಿ ಒಂದು ಇಲ್ದಂಗೆ ತೆಗ್ದಿದ್ದಾರೆ, ಒಂದು ಸಾಮಾನು ಇಲ್ಲ ಮೇಲೆ. ಆ ಥರ ವಾಟರ್ ಪ್ರೂಫ್ ಮಾಡುವಾಗ ಎಲ್ಲ ಬೇಕಲ್ವ, ಖಾಲಿ ಆ ಥರ ಮಾಡಿದ್ದಾರೆ. ಈ ಸೈಡ್ ಮಾಡಿದಾಗ ಮಾತ್ರ ನಮಗೆ ಕೆಲಸ ಇರಲಿಲ್ಲ ನೋಡಿ. ಆ ಕಡೆ ಅರ್ಧ ಸೈಡು ಇವತ್ತು ಮಾಡಿ ಮೇಲೆ ಪೂರ್ತಿ ಎರಡು ಕಡೆಯೂ ಮುಗಿಸ್ತಾರಂತೆ. ಯಾಕೆಂದರೆ ಮಳೆ ಶುರುವಾಗಿದೆ ಅಲ್ಲ, ಮಳೆ ಶುರುವಾದರೆ ಇನ್ನು ಬೇಗ ಇದಾಗಲ್ಲ, ಬೆಳಗ್ಗೆ ಹೆಂಗೋ ಬಿಸಿಲಿರುತ್ತೆ ಅಂತ. ನೋಡಿ, ಇದು ದಾಸವಾಳ ಮದರ್ ಪ್ಲ್ಯಾಂಟು ಇವತ್ತು 3-4 ಇದೆ ಹೂವು, ನೋಡಿ ಖುಷಿ ಆಯಿತು. ಇವಾಗ ಇವನ್ನೆಲ್ಲ ಸ್ವಲ್ಪ ಜಾಗ ಚೇಂಜ್ ಮಾಡಿಬಿಡ್ತಾರೆ. ಇಡೋವಾಗ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಚೇಂಜ್ ಮಾಡಿದಾಗ ನಮಗೆ ಮತ್ತೆ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ಮುಂದೆ ಇದ್ದಿದ್ವು ಇವು, ಕೆಳಗಡೆನೇ ಇದ್ವಲ್ಲ ಆ ಗಿಡಗಳು ಮಾತ್ರ ಒಂದು ಕಡೆ ತಂದು ಸೈಡಲ್ಲಿ ಇಟ್ಟಿದ್ದಾರೆ. ಮೇಲ್ಗಡೆಯಿಂದ ಗಿಡಗಳು ತರಬೇಕಾದ್ರೆ ಎಲ್ಲಿ ಬೇಕೋ ಅಲ್ಲಿ ಇಡೋಂಗೆ ಆಗೋದು, ಏನೂ ಮಾಡೋಕ್ಕಾಗಲ್ಲ. ಇವಾಗ ಅದೇ ಥರ ಇರಲಿ. ಅದು ಅಲ್ಲದೆ ಈ ಭಾನುವಾರ ಒಂದು ಫಂಕ್ಷನ್ ಇತ್ತಲ್ವ, ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಬಂದು ಕ್ಲೀನ್ ಮಾಡೋಕ್ಕಾಗಲ್ಲ. ಮಳೆ ಬೇರೆ ಸಾಯಂಕಾಲದೊತ್ತು. ಇವರು ಭಾನುವಾರ ಇದ್ದಾಗ ನನಗೆ ಜಾಸ್ತಿ ಕೆಲಸ ಆಗುತ್ತೆ. ಎಷ್ಟೇ ಕೆಲಸ ಆದ್ರೂ ಭಾನುವಾರದ ದಿನ ಒಂದು 2 ಲೈನು 3 ಲೈನು ನಾವು ನೋಡಿ ನೋಡಿ, ಯಾಕೆಂದರೆ ಇವಾಗ ಯಾವ್ಯಾವ ಗಿಡ ಎಲ್ಲೇ ಇಡಬೇಕು ಅಲ್ಲೇ ಪರ್ಮನೆಂಟಾಗಿ ಇಡಬೇಕಲ್ಲ ಅಂತ ನೋಡಿ ನೋಡಿ ಇಡೋದು ಲೇಟಾಗುತ್ತೆ.
ಕಣಗಲಿ ಗಿಡ ಎಲ್ಲ ಇಲ್ಲಿ ತಂದಿಟ್ಟಿದ್ದಾರೆ ನೋಡು, ಚೆನ್ನಾಗಿದ್ದಾವೆ. ಇನ್ನೂ ಒಂದೆರಡು ಇದ್ದಾವೆ, ಆ ಸೈಡ್ ಇದ್ದಾವೆ ಕಣಗಲಿ ಗಿಡ. ಆವಾಗ ನಾನು ಜೋಡಿಸ್ಬೇಕಾದ್ರೆ ಅವನ್ನೆಲ್ಲ ಒಂದೇ ಕಡೆ ಬರಂಗೆ ಮಾಡ್ತೀನಿ. ಆದಷ್ಟು ಪ್ರೂನು ಮಾಡ್ಕೋಬೇಕು. ಕಣಗಲಿ ಗಿಡ ತುಂಬ ಉದ್ದುದ್ದ ಬೆಳೆದಿದ್ದಾವೆ, ಅವನ್ನೂ ಪ್ರೂನ್ ಮಾಡ್ಕೋಬೇಕು. ಜೋಡಿಸೋವಾಗ ಅವನ್ನೆಲ್ಲ ಮಾಡ್ಕೊಂಡು ಜೋಡಿಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಇವಾಗ ಈ ಥರ ಇಟ್ಟಿದ್ದೀವಿ. ಬೆಳಗ್ಗೆ ಬಂದು ನೋಡಿದಾಗ ತಲೆ ಕೆಟ್ಟೋಗಿತ್ತು. ಆಮೇಲೆ ಸಾಮಂತಿಗೆ ಗಿಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೋಡಿ, ನಮ್ಮ ಅಳಿಯ ಮೇಲೆ ತರ್ತಾಯಿದ್ರು ಇನ್ನೂ ಗಿಡಗಳು, ಅವ್ರು ನಿಂತ್ಕೊಂಡು ಜೋಡ್ಸೋಕ್ಕೆ ಎಲ್ಲೆಲ್ಲಿ ಇಡಬೇಕು ಅಂತ ಹೇಳಕ್ಕೆ ನಿಂತಿದ್ದರು. ಇವಾಗ ನೋಡಿ ಇಲ್ಲೆಲ್ಲ ತಂದಿಟ್ಟಿದ್ದಾರೆ. ಮತ್ತು ಮೇಲ್ಗಡೆ ಸುಮಾರು ಗಿಡ ತಂದಿಟ್ಟಿದ್ದಾರೆ. ಇಲ್ಲಿ ನಾನು ಎರಡೇ ಸಾಲ ಮಾಡಿದ್ನಲ್ಲ, ಎರಡು ಸಾಲು ಫುಲ್ ಮಾಡಿ ಇನ್ನೊಂದು ಸಾಲ 5 ಲೈನ್ 5 ಇಟ್ಬಿಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಗಲಾಟೆ ಹೂವಿಂದು, ನಂದಿ ಬಟ್ಲು ಹೂವಿಂದು ಎಲ್ಲ ತಂದಿಟ್ಟಿದ್ದಾರೆ. ಇವರು ಇಲ್ಲಿ ಸ್ವಲ್ಪ ಮೇಲಿಡ್ಸೋಕ್ಕೆ ಆದಷ್ಟು ರೆಡಿ ಮಾಡ್ಕೊಂಡು ಕೂತಿದ್ದಾರೆ. ಹಿಂಗೆ ಮಾಡೋದ್ರಿಂದ ಸ್ವಲ್ಪ ಅರ್ಧ ನಾವು ಮೇಲಿಟ್ಟಂಗಾಗಿದೆ, ಇನ್ನು ಅರ್ಧ ಕೆಳಗಿಟ್ಟಂಗಾಗಿದೆ. ಆಮೇಲೆ ಆ ಬೋರ್ಡು ಗೀಡು ಎಲ್ಲ ತಂದು ಈ ಗೋಡೆ ಪಕ್ಕ ಹಾಕ್ಬಿಟ್ಟಿದ್ದಾರೆ. ಈ ಸೈಡು ಮಲ್ಲಿಗೆ ಗಿಡ ಇದ್ವಲ್ಲ, ಅಲ್ಲಿ ಮಲ್ಲಿಗೆ ಗಿಡನೂ ಆ ಕಡೆ ಗೋಡೆಗೆ ಇಟ್ಬಿಟ್ಟಿದ್ದಾರೆ. ಆ ಕಡೆಯಿಂದ ಹೋಗೋಕ್ಕಾಗಲ್ಲ, ಈ ಕಡೆಯಿಂದ ಹೋಗೋಕ್ಕಾಗಲ್ಲ, ಆ ಥರ ಮಾಡಿದ್ದಾರೆ. ಜಾಗ ಎಲ್ಲೆಲ್ಲಿತ್ತೋ ಅಲ್ಲಿಟ್ಟಿದ್ದಾರೆ. ಇವಾಗ ನಾವು ಅವನ್ನೆಲ್ಲ ಮತ್ತೆ ಒಂದು ಕಡೆಯಿಂದ ಸಾಗಿಸ್ಬೇಕು. ಇದೊಂದು ಸರಿ ಲಾಸ್ಟು ಆದ್ರೆ ಆಗಲಿ ಅಂತ ಹೇಳಿದ್ದೀನಿ. ಇನ್ನು ಸ್ವಲ್ಪ ದಿನ ಕಷ್ಟಪಟ್ಟರೆ ಆಮೇಲೆ ಗಾರ್ಡನ್ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಈ ಥರ ಜೋಡಿಸಿದ್ದಾರೆ. ಇವು ನೋಡಿದ್ರು ಮಂಗಳಬಳ್ಳಿ ಅಂತೀವಲ್ಲ, ಅದನ್ನು ಇಲ್ಲಿ ತಂದಿಟ್ಟಿದ್ದಾರೆ. ಆಮೇಲೆ ಜಾಜಿ ಹೂವಿನ ಗಿಡ ಇದನ್ನು ತಂದಿಟ್ಟಿದ್ದಾರೆ. ಇವಂತೂ ಎಲೆ ಒಣಗಿದ್ದಾವೆ ಒಂದೊಂದು, ಅವೆಲ್ಲ ಕ್ಲೀನ್ ಮಾಡೋವಿದ್ದಾವೆ. ಕ್ಲೀನಿಂಗು ಐತೆ, ಜೋಡಿಸೋದು ಐತೆ, ಡಿವೈಡ್ ಇದೆ. ಇವನ್ನ ಸ್ವಲ್ಪ ಹಿಂದೆ ಇಟ್ಟಿದ್ದಾರೆ, ಇವೇನು ಡಿಸ್ಟರ್ಬ್ ಆಗಿಲ್ಲ, ಹಿಂದಕ್ಕೆ ಹೋಗಿದ್ದಾವೆ ಅಷ್ಟೇ. ಅವು ಸ್ವಲ್ಪ ನೇತಾಡ್ತಾ ಇದ್ದಾವೆ, ಅವನ್ನೊಂಚೂರು ಟೈಟ್ ಮಾಡಬೇಕು. ಹಗ್ಗ ಎಲ್ಲ ತೆಗೆದು ಟೈಟ್ ಮಾಡಿ ಮತ್ತೆ ಕಟ್ಟಬೇಕು. ಇಲ್ಲಿ ದೊಡ್ಡ ದಾಸವಾಳ ಈ ಸೈಡ್ ಪಿಲ್ಲರ್ ಹತ್ರ, ಬೀಮು ಪಿಲ್ಲರ್ ಬರುತ್ತಲ್ಲ, ಅಲ್ಲಿಟ್ಟಿದ್ದೀನಿ. ಯಾಕೆಂದರೆ ಅದು ದೊಡ್ಡ ಡ್ರಮ್ ಅಲ್ವಾ, ಅಂಥವೆಲ್ಲ ನೋಡಿ ನೋಡಿ ಬೀಮ್ ಮೇಲೆ ಬರೋಂಗೆ ಇಡಬೇಕು. ಈ ಥರ ಇವನ್ನ ಮಾತ್ರ ಬಾಳೆ ಗಿಡ ಅವೆಲ್ಲ ನಾನು ಇಡೋವಾಗಲೇ ನೋಡಿ ನೋಡಿ ಅವ್ರು ಇಡೋವಾಗಲೇ ಇಲ್ಲಿಡಿ ಇಲ್ಲಿಡಿ ಅಂತೇಳಿ ಇಡಿಸ್ದೆ. ಆಮೇಲೆ ರೋಜಾ ಗಿಡ ನಾನು ಹೋದ್ಮೇಲೆ ಮಧ್ಯಾಹ್ನ ತಂದಿಟ್ಟಿದ್ದಾರೆ, ಈ ಸೈಡ್ ಇಟ್ಟಿದ್ದಾರೆ ಅವನ್ನ. ಒಟ್ಟು ಒಂದೇ ಕಡೆ ಇಟ್ಟಿದ್ದಾರೆ, ಹುಡ್ಕಂಗೆ ಮಾಡಿಲ್ಲ. ರೋಜಾ ಗಿಡ ಸಾವಂತಿಗೆ ಮಾತ್ರ ಹುಡ್ಕಂಗೆ ಮಾಡಿಲ್ಲ. ಮಲ್ಲಿಗೆ ಆಮೇಲೆ ಕಣಗ್ಲೂವಿಂದ ಇಟ್ಟರು ಕೂಡ ಇನ್ನೂ ಒಂದೆರಡು ಗಿಡ ಇಲ್ಲಿಲ್ಲ, ಬೇರೆ ಕಡೆ ಇದ್ದಾವೆ. ಈ ಥರ ನೋಡಿ ನೋಡಿ ನಾವೆಲ್ಲ ಒಂದೇ ಥರ ಗಿಡ ಒಂದು ಕಡೆ ಇಟ್ಕೊಂಡು ಆಮೇಲೆ ಅವನ್ನ ಇಡೋಕ್ಕೆ ಮೇಲ್ಗಡೆ ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ಅವು ಗಿಡಗಳು ಎತ್ತಿಡಬೇಕು. ಈ ಥರ ಇಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕ್ಲೀನಾಗೂ ಇರುತ್ತೆ, ನಮ್ಗೆ ಯಾವ ಗಿಡ ಎಲ್ಲಿದೆ ಅಂತ ಗುರುತು ಇರುತ್ತೆ. ಅದರಿಂದ ನಾನು ಯಾವಾಗಲೂ ಒಂದು ಸರಿ ಒಂದು ಗಿಡ ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಆಮೇಲೆ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಹೈಟ್ ಮಾಡ್ಕೊಂಡು ಗಿಡಗಳು ನೆಲದ ಮೇಲೆ ಬರ್ದಂಗೆ ಅದನ್ನು ಜೋಡಿಸ್ಬೇಕು ಅಂತಲೇ ಇರೋದು. ಈ ಸರಿ ಇವಾಗ ಅಂತೂ ಮೊದಲು ಹೆಂಗೆ ಬೇಕೋ ಹಂಗೆ ಇಟ್ಟಿದ್ದೆ, ಯಾಕಿದ್ರು ಇವಾಗ ಫೈನಲ್ ಅಲ್ವಾ ಇರಲಿ ಅಂತ. ಇನ್ಮೇಲೆ ಆ ಥರ ಮಾಡೋಕ್ಕಾಗಲ್ಲ, ಎಲ್ಲ ನೀಟಾಗಿ ಜೋಡಿಸ್ಕೊಂಬಿಟ್ರೆ ಸರಿ ಹೋಗುತ್ತೆ. ನುಗ್ಗೆ ಗಿಡ ಇಲ್ಲೊಂದಿದೆ, ಎರಡಿದ್ವಲ್ಲ, ಇನ್ನೊಂದು ಎಲ್ಲಿದೆಯೋ ನೋಡಬೇಕು. ಈ ಥರ ಎಲ್ಲೋ ಎಲ್ಲೋ ಇಟ್ಟಾಗ ನಾವು ಹುಡುಕಿ ಹುಡುಕಿ ಮಾಡಬೇಕಾಗುತ್ತೆ. ಇವಾಗ ಹುಡುಕದೇ ಇರೋದು ಅಂದರೆ ಸೇವಂತಿಗೆ, ಗುಲಾಬಿ ಇಷ್ಟು ಮಾತ್ರ ಹುಡುಕೋ ಕೆಲಸ ಇರೋಲ್ಲ. ಇಲ್ಲಿ ಅಷ್ಟೇ ಬಾಳೆ ಗಿಡ ಒಂದು ಕಡೆ ಇದ್ದಾವೆ, ಹಣ್ಣಿನ ಗಿಡ ಇಲ್ಲಿ ಸ್ವಲ್ಪ ನಾನು ನೋಡಿಸೇ ಇಟ್ಟಿದ್ದೆ. ಇನ್ನು ಮೇಲಿಂದ ಹಣ್ಣಿನ ಗಿಡ ತಂದಿರ್ಬೇಕಾದ್ರೆ ಅವ್ರಿಗೆ ಎಲ್ಲಿ ಜಾಗ ಇತ್ತೋ ಅಲ್ಲಿ ಇಟ್ಟಿದ್ದಾರೆ. ಇಲ್ಲೊಂದು ಲಿಚ್ಚಿ ಕೆಳಗಡೆ ನಾನು ರಿಪೋರ್ಟ್ ಮಾಡಿದ್ದಿದ್ವಲ್ಲ ಅದನ್ನು ಲಿಚ್ಚಿ, ಆಮೇಲೆ ಬ್ಲೂಬೆರಿ ಅವನ್ನು ಈ ಸೈಡ್ ಇಟ್ಟಿದ್ದಾರೆ. ಇನ್ನೊಂದು ಬ್ಲೂಬೆರಿ ಕಾಣಿಸ್ತಾ ಇಲ್ಲ, ನೋಡಬೇಕು ಎಲ್ಲೈತು ಅಂತ. ಆಮೇಲೆ ಇದನ್ನೆಲ್ಲ ಅರಶಿನ ಎಲ್ಲ ನಾನು ಇಟ್ಟೋಗಿದ್ದೆ, ಸದ್ಯಕ್ಕೆ ಕೆಳಗಡೆ ಇಟ್ಬಿಟ್ಟಿದ್ರು. ಅವನ್ನೆಲ್ಲ ನಾನು ಮತ್ತೆ ಇದು ಇಂಡಾಲಿಯಮ್ ಇದಿತ್ತಲ್ಲ ಅದನ್ನು ಹಾಕಿ ಇಟ್ಟೆ. ನೋಡಿ ಅವರೆಲ್ಲ ಪೂರ್ತಿ ತಂದು ಕೈ ಕಾಲು ತೊಳ್ಕೊತಾ ಇದ್ದಾರೆ. ಇನ್ನು ಟಿಫನ್ ಮಾಡಿ ಅಥವಾ ಇದು ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಎಷ್ಟೊತ್ತಿದ್ರೂ ಸಾಯಂಕಾಲದೊಳಗೆ ಅವರೆಲ್ಲ ಕೆಲಸ ಮುಗಿಸ್ಬೇಕು ಮೇಲೆ ಕೆಳಗಡೆ. ಇನ್ಮೇಲೆ ಮಳೆ ಜಾಸ್ತಿನೇ ಆಗುತ್ತೆ ಅಂತ ಅಂದ್ಕೊಂಡು ಬೇಗ ಬೇಗ ತಂದು ಇಟ್ಬಿಟ್ಟಿದ್ದಾರೆ. ಇರಲಿ, ನಿಧಾನವಾಗಿ ನಾನು ನೋಡ್ಕೊಂಡು ಜೋಡಿಸಿ ಒಂಥರ ಗಿಡ ಒಂದು ಕಡೆ ತೆಗೆದು ದಿನಕ್ಕೆ ಎಷ್ಟೆಷ್ಟಾಗುತ್ತೋ, ಪೂರ್ತಿ ಮಾಡೋಕ್ಕೋಗಲ್ಲ, ದಿನಕ್ಕೆ ಎಷ್ಟು ನನ್ನ ಕೈಲಾಗುತ್ತೋ ಅಷ್ಟು ಮಾಡ್ಕೊಂಡು ಮತ್ತೆ ಗಾರ್ಡನ್ನು ರೀಸೆಟ್ ಮಾಡೇ ಮಾಡ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದೆ, ಉಪಯೋಗ ಇದೆ. ಸ್ವಲ್ಪನಾದರೂ ನಾನು ಮಾಡೋದು ಹೇಳೋದು ಅಂತ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ನೋಡಿದವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ. ನೋಡಿ ಇಲ್ಲಿ ಮಲ್ಲಿಗೆ ಗಿಡ ಹಿಂದೆ ಗೋಡೆ ಪಕ್ಕ ಇಟ್ಟಾರೆ. ಈ ಸೈಡಿಂದ ಹೋಗಿ ಹೂವು ಕೀಳೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಆ ಸೈಡಿಂದ ಬೋರ್ಡು ಅವು ಎಕ್ಸ್ಟ್ರಾ ಸಾಮಾನೆಲ್ಲ ಆ ಕಡೆ ತಂದಿಟ್ಟಿದ್ದಾರೆ. ಈ ಥರ ನಾವು ಸುತ್ತ ಓಡಾಡಬೇಕು ಅನ್ನೋ ಕಣ್ಣು ಮಾಡ್ಕೊಂಡಿದ್ದು. ಇಲ್ಲಿ ಬೇಕಾದಷ್ಟು ಜಾಗ ಇತ್ತು, ಇಲ್ಲಿಡೋದು ಬಿಟ್ಟು ಅಲ್ಲಿಟ್ಟಿದ್ದಾರೆ. ಏನೂ ಹೇಳೋಕ್ಕಾಗಲ್ಲ ನಾವು. ನೋಡಿ ಟಬ್ಬೊಂದೇ ಕರೆಕ್ಟಾಗಿ ಇಟ್ಟಿದ್ದಾರೆ ಹೇಳಿದ ಮೇಲೆ. ನಾನು ಗ್ರೋ ಬ್ಯಾಗು ತಂದು ಅಲ್ಲೇ ಇಟ್ಟಿದ್ದೀನಿ. ಇನ್ನು ಆದಮೇಲೆ ಮನೆಯಲ್ಲೂ ಸ್ವಲ್ಪ ಬಕೀಟು ನಾನೆಲ್ಲ ಗಾರ್ಡನಿಗೆ ಸಂಬಂಧಪಟ್ಟಿದ್ದು ಔಷಧಿಗಳೆಲ್ಲ ಹಾಕಿಟ್ಟಿರ್ತಿದ್ನಲ್ಲ, ಇದೆಲ್ಲ ರೆಡಿ ಆದಮೇಲೆ ಅವನ್ನು ತಂದು ಆ ಮನೆಯೂ ರೂಮಲ್ಲಿ ಎಲ್ಲ ಒಂದು ಅಂಗಡಿ ಮನೆ ಥರ ಇತ್ತಲ್ಲ, ಮಿಷನ್ ಮನೆ, ಅಲ್ಲೆಲ್ಲ ಕ್ಲೀನ್ ಮಾಡಬೇಕು. ನಮಸ್ತೆ.